ಮನುಷ್ಯನಲ್ಲಿ ಪರಿಪೂರ್ಣತೆಯನ್ನು ಹಿಗ್ಗಿಸುವುದೇ ಶಿಕ್ಷಣ ಅಂತ ನಮ್ಮ ಸ್ವಾಮಿ ವಿವೇಕಾನಂದರು ಹೇಳಿದರೆ, ಆ ಒಂದು ಮಾತನ್ನ ನೆನೆಯುತ್ತಾ ಇವತ್ತಿನ ಒಂದು ತರಗತಿಗೆ ಎಲ್ಲರಿಗೂ ಕೂಡ ಸ್ವಾಗತ. ನಾನು ಗವಿಶ್ರೀ, CHALLENGE COACHING CLASSES Sindhanur ವತಿಯಿಂದ. ಇವತ್ತಿನ ಒಂದು ಚರ್ಚೆಯ ವಿಷಯ ಏನಂದ್ರೆ, ಕಿತ್ತೂರು ಸೈನಿಕ ಪರೀಕ್ಷೆ 2026 ಬಾಲಕಿಯರಿಗಾಗಿ ಮಾತನಾಡುವಂತ ಪರೀಕ್ಷೆಯಲ್ಲಿ ಇವತ್ತು ನಾನು ಸಾಮಾನ್ಯ ಜ್ಞಾನದ ಪ್ರಮುಖ ಪ್ರಶ್ನೋತ್ತರಗಳನ್ನ ನಿಮ್ ಜೊತೆ ಚರ್ಚೆ ಮಾಡ್ಲಿಕ್ಕೆ ಬಂದಿದ್ದೇನೆ. ಹಾಗಾದ್ರೆ ನಾವು ಇವತ್ತು ಚರ್ಚೆ ಮಾಡುವಂತ ಪ್ರಶ್ನೆಗಳನ್ನ ನೋಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ, ಘೂಮರ್ ನೃತ್ಯ ಈ ಕೆಳಗಿನ ಯಾವ ರಾಜ್ಯಕ್ಕೆ ಸಂಬಂಧಿಸಿದೆ? ಈ ಒಂದು ಘೂಮರ್ ಅನ್ನೋ ಒಂದು ನೃತ್ಯ. Option A Karnataka, option B Assam, option C Kerala, option D Rajasthan ಅಂತಿದೆ. ಹಾಗಾದ್ರೆ ಇದಕ್ಕೆ ಸರಿಯಾದ ಉತ್ತರ ಮಕ್ಕಳೇ ರಾಜಸ್ಥಾನ್. ರಾಜಸ್ಥಾನದಲ್ಲಿ ಕಂಡು ಬರುವಂತ ಒಂದು ಜಾನಪದ ನೃತ್ಯ ಆಗಿದೆ. ಈ ನೃತ್ಯಗಳಲ್ಲಿ ನಮ್ಮ ಭಾರತದಲ್ಲಿ 8 ಶಾಸ್ತ್ರೀಯ ನೃತ್ಯಗಳನ್ನ ನಾವು ಕಾಣ್ತೇವೆ. ಅಸ್ಸಾಮಲ್ಲಿ, ಕರ್ನಾಟಕದಲ್ಲಿ ನಾವು ಯಕ್ಷಗಾನವನ್ನ ಕಾಣ್ತೀವಿ. ಕರ್ನಾಟಕದಲ್ಲಿ ಯಕ್ಷಗಾನ ಇದು ಒಂದು ಶಾಸ್ತ್ರೀಯ ನೃತ್ಯ ಆಗಿದೆ. ಅದೇ ರೀತಿ ಜನಪದ ನೃತ್ಯಗಳು ಸಾಕಷ್ಟು ಬರ್ತವೆ. ಉದಾಹರಣೆಗೆ ಕೋಲಾಟ ಬರ್ತದೆ, ಡೊಳ್ಳು ಕುಣಿತ ಇರ್ತದೆ, ನೆಕ್ಸ್ಟ್ ಕಂಸಾಳೆ ಇರ್ತದೆ. ಅಸ್ಸಾಂನಲ್ಲಿ ಬಿಹು ಅಥವಾ ಸತ್ರಿಯಾ ಅಂತ ಕರಿತೀವಿ. ಇದು ಶಾಸ್ತ್ರೀಯ ನೃತ್ಯ, ವೆರಿ ಇಂಪಾರ್ಟೆಂಟ್ ಮಕ್ಕಳೇ. ನೆಕ್ಸ್ಟ್ ಕೇರಳದಲ್ಲಿ ಕಥಕ್. ಕೇರಳದಲ್ಲಿ ಕಂಡು ಬರುವಂತ ಒಂದು ಶಾಸ್ತ್ರೀಯ ನೃತ್ಯ ಯಾವುದು ಅಂದ್ರೆ ಕಥಕ್. ಅರ್ಥ ಆಗ್ತಾ ಇದೆ ಅಲ್ವಾ? ಓಕೆ, ಮುಂದಿನ ಕ್ವಶನ್ಗೆ ಹೋಗೋಣವಾ? ಮುಂದಿನ ಪ್ರಶ್ನೆ, ಪ್ರಪಂಚದ ಮೇಲ್ಛಾವಣಿ ಎಂದು ಯಾವುದನ್ನ ಕರೆಯುತ್ತಾರೆ? ಪ್ರಪಂಚದ ಮೇಲ್ಛಾವಣಿ. Option A Tibet, option B Victoria, option C Angel, option D Rio de Janeiro ಅಂತಿದೆ. ಇದಕ್ಕೆ ಸರಿಯಾದ ಉತ್ತರ ಟಿಬೆಟ್. ಈ ಟಿಬೆಟ್ ಅನ್ನ ಪ್ರಪಂಚದ ಮೇಲ್ಛಾವಣಿ ಅಂತ ನಾವು ಕರಿತೀವಿ. ವಿಕ್ಟೋರಿಯಾ ಅನ್ನೋದು ಜಲಪಾತ, ಇದು ಅತ್ಯಂತ ಎತ್ತರದ ಒಂದು ಜಲಪಾತ ಅಂತ ಕೂಡ ನಾವು ಹೇಳ್ಬಹುದು. ಏಂಜಲ್ ಅನ್ನೋದು ಕೂಡ ಇದು ಒಂದು ಜಲಪಾತ. ನೆಕ್ಸ್ಟ್ ರಿಯೋ ಡಿ ಜನೈರೋ ಅನ್ನೋದು ವಿಶ್ವದ ಅತ್ಯಂತ ದೊಡ್ಡ ಕಾಫಿ ಬಂದರು. ಇದು ವಿಶ್ವದ ಅತ್ಯಂತ ದೊಡ್ಡ ಕಾಫಿ ಬಂದರು. ಕಾಫಿ ಬಂದರು ಅಂತ ಕರಿತೀವಿ ನೋಡ್ರಿ. ಹಾಗಾದ್ರೆ ಪ್ರಪಂಚದ ಮೇಲ್ಛಾವಣಿ ಯಾವುದು? ಟಿಬೆಟ್ ಅಂತ ಕರಿತೀವಿ. ವಿಕ್ಟೋರಿಯಾ ಅನ್ನೋದು ಇದೊಂದು ಜಲಪಾತ, ಏಂಜಲ್ ಅನ್ನೋದು ಕೂಡ ಒಂದು ಜಲಪಾತ. ರಿಯೋ ಡಿ ಜನೈರೋ ಅನ್ನೋದು ವಿಶ್ವದ ಅತ್ಯಂತ ದೊಡ್ಡ ಕಾಫಿ ಬಂದರು ಅಂತ ಕರಿತೀವಿ. ಅರ್ಥ ಆಯ್ತಲ್ವಾ? ಓಕೆ, ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಅಗಖಾನ್ ಕಪ್ ಈ ಕೆಳಗಿನ ಯಾವ ಕ್ರೀಡೆಗೆ ಸಂಬಂಧಿಸಿದೆ ಅಂತಿದೆ. Option A badminton, option B football, option C hockey, option D volleyball. ಹಾಗಾದ್ರೆ ಸರಿಯಾದ ಉತ್ತರ ಹಾಕಿ.
ಎಸ್, ಹಾಕಿ ಬಗ್ಗೆ ನಿಮ್ಗೆ ಈಗ ಆಲ್ರೆಡಿ ಗೊತ್ತಿರ್ತದೆ. ಹಾಗಾದ್ರೆ ಹಾಕಿ ಬಗ್ಗೆ ಇನ್ ಸ್ವಲ್ಪ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಭಾರತದ ಒಂದು ರಾಷ್ಟ್ರೀಯ ಕ್ರೀಡೆಯಾಗಿದೆ. ಭಾರತದ ರಾಷ್ಟ್ರೀಯ ಕ್ರೀಡೆಯಾಗಿದೆ. ಹಾಕಿ ಮಾಂತ್ರಿಕ ಅಂತ ನಾವ್ ಯಾರನ್ನ ಕರಿತೀವಿ? ಹಾಕಿ ಮಾಂತ್ರಿಕ ಅಂತೇಳಿ ಎಸ್, ಧ್ಯಾನ್ ಚಂದ್ ಖೇಲ್ ಅವರನ್ನ ಕರಿತೇವೆ. ಧ್ಯಾನ್ ಚಂದ್ ಅವರನ್ನ ಹಾಕಿ ಮಾಂತ್ರಿಕ ಅಂತ ಕರಿತೀವಿ. ಇವರ ಒಂದು ಹುಟ್ಟು ಹಬ್ಬವನ್ನ ರಾಷ್ಟ್ರೀಯ ಕ್ರೀಡಾ ದಿನ ಅಂತ ಕೂಡ ನಾವು ಆಚರಣೆ ಮಾಡ್ತೀವಿ. ಹಾಗಾದ್ರೆ ಬ್ಯಾಡ್ಮಿಂಟನ್ ಸಂಬಂಧಪಟ್ಟಂಗ ನಾವ್ ಇದಕ್ಕೆ ಥಾಮಸ್ ಕಪ್ ಅಂತ ನೋಡ್ತೀವಿ. ನೆಕ್ಸ್ಟ್ ಫುಟ್ಬಾಲ್ ಬಂದ್ರೆ ಏಷ್ಯಾ ಕಪ್ ಅಂತ ನೋಡ್ತೇವಿ. ವಾಲಿಬಾಲ್ ಬಂದ್ರೆ ಫೆಡರೇಷನ್ ಕಪ್ ಅಂತ ನೋಡ್ತೀವಿ. ಎಸ್, ಹಾಗಾದ್ರೆ ಆಗಖಾನ್ ಕಪ್ ಯಾವ ಕ್ರೀಡೆಗೆ ಸಂಬಂಧಪಟ್ಟಿದೆ? ಹಾಕಿ. ಮುಂದಿನ ಪ್ರಶ್ನೆಗೆ ಹೋಗೋಣ ಅಲ್ವಾ? ಎಸ್, ರಾಜ್ಯ ಮಟ್ಟದ Challenge Genius Award 2026 ಈ ಒಂದು ಪರೀಕ್ಷೆಯ ಬಗ್ಗೆ ಒಂದ್ ಸ್ವಲ್ಪ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೇನೆ. ನಮ್ಮ ಚಾಲೆಂಜ್ ಸಂಸ್ಥೆಯು ಪ್ರತಿ ವರ್ಷವೂ ಜೀನಿಯಸ್ ಅವಾರ್ಡ್ ಪರೀಕ್ಷೆಯನ್ನ ಏರ್ಪಡಿಸ್ತಾ ಬರ್ತಾ ಇದೆ. ಈ ಒಂದು ಜೀನಿಯಸ್ ಅವಾರ್ಡ್ ನ ಸದುಪಯೋಗದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮಾರ್ಚ್ 22, 2026 ರವಿವಾರದಂದು ಈ ಒಂದು ಪರೀಕ್ಷೆ ಏರ್ಪಡಿಸ್ತಾ ಇದ್ದು, ಸಮಯ 10 ಗಂಟೆಯಾಗಿದೆ. ಈ ಒಂದು ಪರೀಕ್ಷೆಯನ್ನ ಬರೆಯುವಂತ ಸ್ಥಳ CHALLENGE COACHING CLASSES, Sindhanur. ಈಗಾಗಲೇ ರಿಜಿಸ್ಟ್ರೇಷನ್ ಪ್ರಾರಂಭವಾಗಿದ್ದು, ಇದರ ಒಂದು ಎಂಟ್ರೆನ್ಸ್ ಫೀ 200 ರೂಪಾಯಿ ಅಮೌಂಟ್ ಇರ್ತದ. ಮತ್ತು ನಿಮ್ಮ ಡೀಟೇಲ್ಸ್ ಗಳನ್ನ ಏನ್ ಮಾಡ್ರಿ, ಇಲ್ಲಿ ಕೆಳಗೆ ಕಾಣ್ತಿರುವಂತ ನಂಬರ್ಗೆ ಸಂಪರ್ಕಿಸಿ ಜೀನಿಯಸ್ ಅವಾರ್ಡಿನ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಪಡೆದುಕೊಳ್ಳಿ. ಜೀನಿಯಸ್ ಅವಾರ್ಡ್ ಪರೀಕ್ಷೆನ ಯಾಕೆ ಬರೆಸ್ಬೇಕು ನಾವು ಮಕ್ಕಳಿಗೆ ಅಂದ್ರೆ, 4ನೇ ತರಗತಿ ಓದುತ್ತಿರುವಂತ ಮಕ್ಕಳಿಗೆ ನಾವು ಜೀನಿಯಸ್ ಅವಾರ್ಡ್ ಪರೀಕ್ಷೆ ಬರೆಸೋದ್ರಿಂದ ಅದರ ಲಾಭಗಳೇನದಾವು? ಉದಾಹರಣೆಗೆ ನಮ್ಮ ಸಂಸ್ಥೆ ಪ್ರತಿ ವರ್ಷವೂ ಕೂಡ ಒಂದು 20 ಜನಕ್ಕೆ, ಕೆಟಗರಿ ವೈಸ್ 20 ಜನಕ್ಕೆ ಒಂದು ಫ್ರೀ ಎಜುಕೇಶನ್ ಅನ್ನ ನೀಡ್ತಾ ಬಂದಿದೆ. ಅಂತ ಒಂದು ನಮ್ಮ ಸಂಸ್ಥೆ ಚಾಲೆಂಜ್ ಆಗಿದೆ. ಆ ಒಂದು ಕಾರಣದಿಂದ ನಿಮ್ಮ ಮಗು ಕೂಡ ಆ 20 ವಿದ್ಯಾರ್ಥಿಗಳ ಸಾಲಿನಲ್ಲಿ ನಿಮ್ಮ ಮಗು ಯಾಕೆ ಇರಬಾರ್ದು ಅಂತ ನಾನು ಈ ಒಂದು ಜೀನಿಯಸ್ ಅವಾರ್ಡ್ ನ ಪರೀಕ್ಷೆ ಬರೆಸ್ರಿ ಅಂತ ನಾನು ಏನ್ ಮಾಡ್ತಾ ಇದ್ದೀನಿ ನಿಮಗ್ ಹೇಳ್ತಾ ಇದ್ದೀನಿ. ಹಾಗಾಗಿ ಈ ಒಂದು ಜೀನಿಯಸ್ ಅವಾರ್ಡ್ ಏನಿದೆ ಇದೇ ಮಾರ್ಚ್ 22, 2026ರಂದು ನಡೀತಿದೆ. ನೀವು ರಿಜಿಸ್ಟ್ರೇಷನ್ ಮಾಡಿಕೊಳ್ಳುವ ಮೂಲಕ ಈ ಒಂದು ಪರೀಕ್ಷೆಯ ಮಾಹಿತಿಯನ್ನ, ಇನ್ನೂ ಹೆಚ್ಚಿನ ಮಾಹಿತಿಯನ್ನ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಹೋದ್ರೆ ಅದರ ಬಗ್ಗೆ ನಾವು ಮಾಹಿತಿಯನ್ನ ನೀಡ್ತಾ ಹೋಗ್ತೀವಿ ಅಂತ ಹೇಳ್ತಾ ಮುಂದಿನ ಪ್ರಶ್ನೆಗೆ ಹೋಗೋಣ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾವ ರೋಗವು ಕಲುಷಿತ ನೀರಿನಿಂದ ಹರಡುತ್ತದೆ? ಸೊ ಆಪ್ಷನ್ ಅಲ್ಲಿ ಹೋಗ್ತಾ ನೋಡ್ತಾ ಹೋಗೋಣ. ಆಪ್ಷನ್ ಎ ಕ್ಷಯ ರೋಗ, ಆಪ್ಷನ್ ಬಿ ಕುಷ್ಠ ರೋಗ, option C cholera, option D ಮಂಗನ ಬಾವು. ಹಾಗಾದ್ರೆ ಕಲುಷಿತ ನೀರಿನಿಂದ ಹರಡುವಂತ ರೋಗ ಯಾವುದು ಅಂದ್ರೆ ಸರಿಯಾದ ಉತ್ತರ ಕಾಲರ.
ಹಾಗಾದ್ರೆ ಕ್ಷಯ ಯಾವುದ್ರ ಮೂಲಕ ಬರ್ತದೆ? ಈ ಕಲುಷಿತ ನೀರಿನಿಂದ ಹರಡುವಂತದ್ದು ಕಾಲರ. ಮತ್ತೆ ಆಹಾರದಿಂದನೂ ಕೂಡ ಏನಾಗ್ತದ್ರಿ? ಈ ಕಾಲರ ರೋಗ ಬರ್ತದೆ. ಹಾಗಾದ್ರೆ ಕ್ಷಯ ರೋಗ ಗಾಳಿಯ ಮೂಲಕ ಹರಡುತ್ತದೆ. ಕುಷ್ಠರೋಗ ಕೂಡ ಗಾಳಿಯ ಮೂಲಕ ಹರಡುವಂತದ್ದು. ಮಂಗನ ಬಾವು ವೈರಸ್ ಮೂಲಕ ಬರ್ತದೆ. ಈ ಒಂದು ರೋಗ ಯಾವ್ದ್ರ ಮೂಲಕ ಬರ್ತದ್ರಿ? ವೈರಸ್ ಮೂಲಕ ಹರಡುವಂತ ರೋಗ ಆಗಿದೆ. ಅರ್ಥ ಆಯ್ತಲ್ವಾ? ಓಕೆ, ಮುಂದಿನ ಕ್ವಶನ್. ಎಸ್ ನೋಡಿ, ಇಲ್ಲೊಂದು ಚಿತ್ರ ಕೊಟ್ಟಿದ್ದಾರೆ. ಯಾವ ಚಿತ್ರ ಹಾಗಾದ್ರೆ? ಭಾರತ ನಕ್ಷೆ, ಬಣ್ಣ ತುಂಬಿದ ಭಾಗವನ್ನ ಗುರುತಿಸಿ ಅಂತ ಹೇಳಿದ್ದಾರೆ. ಹಾಗಾದ್ರೆ ಯಾವ ಭಾಗದಲ್ಲಿ ಬಣ್ಣ ತುಂಬಿದ್ದಾರೆ ಕಾಣ್ತಾ ಇದೆ ಅಲ್ವಾ? ಎಸ್, ಈ ಭಾಗದಲ್ಲಿ ಬಣ್ಣವನ್ನ ಶೇಡ್ ಮಾಡಿದ್ದಾರೆ. ಹಾಗಾದ್ರೆ ಇದು ಯಾವ ರಾಜ್ಯ? ಉತ್ತರ ನೋಡ್ತಾ ಹೋಗೋಣ. Option A Delhi, option B Rajasthan, option C Goa, option D Madhya Pradesh. ಹಾಗಾದ್ರೆ ಸರಿಯಾದ ಉತ್ತರ ಯಾವ್ದ್ರಿ? ಮಧ್ಯಪ್ರದೇಶ್. ಸೊ ಈ ಒಂದು ಮಧ್ಯಪ್ರದೇಶ ಏನಿದೆ ಅಲ್ರಿ, ಅರಣ್ಯ ಪ್ರದೇಶದಲ್ಲಿ, ಅರಣ್ಯ ಪ್ರದೇಶವನ್ನ ಹೆಚ್ಚು ಅರಣ್ಯ ಪ್ರದೇಶವನ್ನು ಹೊಂದಿರುವಂತ ರಾಜ್ಯವಾಗಿದೆ. ಯಾವುದು? ಮಧ್ಯಪ್ರದೇಶ್. ಗೋವಾ ಯಾವ ಭಾಗದಲ್ಲಿ ಕಂಡು ಬರ್ತದೆ ಮಕ್ಕಳೇ? ಈ ಭಾಗದಲ್ಲಿ ಗೋವಾ ಕಂಡು ಬರ್ತದೆ. ಇದು ಭಾರತದ ಅತ್ಯಂತ ಚಿಕ್ಕ ರಾಜ್ಯ ಗೋವಾ, ಚಿಕ್ಕ ರಾಜ್ಯ ಗೋವಾ ಆಗಿದೆ. ಎಸ್, ಈ ಭಾಗದಲ್ಲಿ ಗೋವಾ ಕಂಡು ಬರ್ತದೆ. ನೆಕ್ಸ್ಟ್ ದೆಹಲಿ. ದೆಹಲಿ ಒಂದು ಈ ಭಾಗದಲ್ಲಿ ಕಂಡು ಬರ್ತದ. ಇದು ನಮ್ಮ ಭಾರತದ ಕೇಂದ್ರ, ಇದು ನವದೆಹಲಿ ಅನ್ನೋದೇನಿದೆ ಅಲ್ರಿ, ಇದು ಭಾರತದ ರಾಜಧಾನಿಯಾಗಿದೆ. ಮತ್ತ ರಾಜಸ್ಥಾನ್, ರಾಜಸ್ಥಾನ್ ಕೂಡ ವಿಸ್ತೀರ್ಣದಲ್ಲಿ ದೊಡ್ಡದಾದಂತ ಒಂದು ರಾಜ್ಯ, ವಿಸ್ತೀರ್ಣದಲ್ಲಿ ದೊಡ್ಡದಾದ ರಾಜ್ಯ ಆಗಿದೆ. ಯಾವುದು? ಈ ಒಂದು ರಾಜಸ್ಥಾನ್ ಈ ಭಾಗದಲ್ಲಿದೆ ನೋಡಿ, ಇದು ರಾಜಸ್ಥಾನ್. ಈ ಒಂದು ಭಾಗದಲ್ಲಿ ನಾವೇನ್ ನೋಡ್ತಾ ಇದೀವಿ? ಕರಾವಳಿ ಪ್ರದೇಶವನ್ನ ನೋಡ್ತಾ ಇದೀವಿ ನಾವು. ಕರಾವಳಿ ಪ್ರದೇಶದ ಭಾಗಗಳಿದಾವೆ. ಅರ್ಥ ಆಗ್ತಾ ಇದೆ ಅಲ್ವಾ? ಓಕೆ, ಮುಂದಿನ ಕ್ವಶನ್ಗೆ ಹೋಗೋಣ. ಮುಂದಿನ ಪ್ರಶ್ನೆ. ಓಕೆ, ಇಲ್ಲಿ ರಾಮಾಯಣದಲ್ಲಿ ರಾಮನ ತಾಯಿಯ ಹೆಸರೇನು? ರಾಮಾಯಣದಲ್ಲಿ ಬರುವಂತ ರಾಮನ ತಾಯಿಯ ಹೆಸರೇನು? Option A Kausalya, option B Sita, option C Kaikeyi, option D Shurpanakhi ಅಂತಿದೆ. ಹಾಗಾದ್ರೆ ಸರಿಯಾದ ಉತ್ತರ ಆಪ್ಷನ್ ಎ ಕೌಸಲ್ಯೆ. ಕೌಸಲ್ಯ ಮಾತೆ ಏನಾಗಿದ್ಲ್ರಿ? ರಾಮನ ತಾಯಿಯಾಗಿದ್ಲು. ಸೀತೆ ಜನಕನ ಮಗಳು, ರಾಮನ ಹೆಂಡತಿ ಅಥವಾ ಮಡದಿ. ಜನಕನ ಮಗಳು ಸೀತಾಮಾತೆ ರಾಮನ ಪ್ರೀತಿಯ ಮಡದಿಯಾಗಿದ್ಲು. ಕೈಕೆ ದಶರಥ ಮಹಾರಾಜನ ಪ್ರೀತಿಯ ಮಡದಿಯಾಗಿದ್ಲು, ಭರತನ ತಾಯಿ.
ಶೂರ್ಪನಖಿ ರಾವಣನ ಸಹೋದರಿ, ರಾವಣನ ಸಹೋದರಿ ಅಥವಾ ತಂಗಿ ಅಂತ ಕರಿತೀವಿ. ವೆರಿ ಇಂಪಾರ್ಟೆಂಟ್, ಒಂದಲ್ಲ ಒಂದು ಪ್ರಶ್ನೆ ನಾವು ಈ ಒಂದು ರಾಮಾಯಣದಿಂದ ನಾವು ಈ ಒಂದು ಸಾಮಾನ್ಯ ಜ್ಞಾನದ ಪ್ರಶ್ನೆಯಲ್ಲಿ ಕಾಣ್ತಾ ಹೋಗ್ತೀವಿ ಮಕ್ಕಳೇ. ಮುಂದಿನ ಪ್ರಶ್ನೆ, ಎಸ್, 4 ಮತ್ತು 5ನೇ ತರಗತಿಯಲ್ಲಿ ಓದುತ್ತಿರುವಂತಹ ಮಕ್ಕಳಿಗಾಗಿ ಅಥವಾ ವಿದ್ಯಾರ್ಥಿಗಳಿಗಾಗಿ ಈಗಾಗಲೇ ನಮ್ಮ ಸಮ್ಮರ್ ಕ್ಲಾಸಸ್ಗಳು ಪ್ರಾರಂಭವಾಗಿದ್ದು, ಸೈನಿಕ, ಕಿತ್ತೂರು, ನವೋದಯ, RMS, military, Morarji ಮತ್ತು ಮೊರಾರ್ಜಿ ಮತ್ತು ಆದರ್ಶ ಶಾಲೆಗಳಂತಹ ತರಬೇತಿ ಕೇಂದ್ರ ನಮ್ಮದಾಗಿದ್ದು ಪ್ರವೇಶಗಳು ಪ್ರಾರಂಭವಾಗಿವೆ. ಅದು ಕನ್ನಡ ಮಾಧ್ಯಮದಲ್ಲೂ ಮತ್ತು ಇಂಗ್ಲಿಷ್ ಮಾಧ್ಯಮದಲ್ಲೂ ಕೂಡ ನಿಮಗೆ ವಸತಿ ಸಹಿತ ಮತ್ತು ವಸತಿ ರಹಿತ ಪ್ರವೇಶಗಳು ಪ್ರಾರಂಭವಾಗಿದ್ದು, ಹೆಚ್ಚಿನ ಒಂದು ಮಾಹಿತಿಗಾಗಿ 9449771212, 9900206243 ಈ ನಂಬರ್ಗೆ ಸಂಪರ್ಕಿಸಿ ಪ್ರವೇಶಗಳನ್ನ ಕನ್ಫರ್ಮ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ಪ್ರಶ್ನೆಗೆ ಹೋಗೋಣ. ಮುಂದಿನ ಪ್ರಶ್ನೆ, ಗಿರ್ ರಾಷ್ಟ್ರೀಯ ಉದ್ಯಾನವನ, ಗಿರ್ ರಾಷ್ಟ್ರೀಯ ಉದ್ಯಾನವನ ಯಾವ ಪ್ರಾಣಿಗೆ ಪ್ರಸಿದ್ಧಿಯಾಗಿದೆ ಅಂತ ಪ್ರಶ್ನೆ ಇದೆ. ಆಪ್ಷನ್ ಎ ಬೆಂಗಾಲ್ ಹುಲಿ, ಆಪ್ಷನ್ ಬಿ ಏಷ್ಯಾಟಿಕ್ ಸಿಂಹ, ಆಪ್ಷನ್ ಸಿ ಕಸ್ತೂರಿ ಜಿಂಕೆ, ಆಪ್ಷನ್ ಡಿ ರಣಹದ್ದು. ಹಾಗಾದ್ರೆ ಗಿರ್ ರಾಷ್ಟ್ರೀಯ ಉದ್ಯಾನವನ ಗುಜರಾತ್ನಲ್ಲಿ ಕಂಡು ಬರುವಂತ ಈ ಒಂದು ಗಿರ್ ರಾಷ್ಟ್ರೀಯ ಉದ್ಯಾನವನದಲ್ಲಿ ಕಂಡು ಬರುವಂತ ಅತ್ಯಂತ ಪ್ರಮುಖ ಪ್ರಾಣಿ ಯಾವುದು ಅಂದ್ರೆ ಏಷ್ಯಾಟಿಕ್ ಸಿಂಹ. ಹಾಗಾದ್ರೆ ಬೆಂಗಾಲ್ ಹುಲಿಯಲ್ಲಿ ಕಂಡು ಬರ್ತವೆ? ಬೆಂಗಾಲ್ ಹುಲಿ ಸುಂದರ್ಬನ್ಸ್ ರಾಷ್ಟ್ರೀಯ ಉದ್ಯಾನವನದಲ್ಲಿ ಕಂಡು ಬರ್ತವೆ. ಈ ಒಂದು ಬೆಂಗಾಲ್ ಹುಲಿಯನ್ನ ನಾವು ಭಾರತದ ರಾಷ್ಟ್ರೀಯ ಪ್ರಾಣಿಯನ್ನಾಗಿ ನಾವೇನ್ ಮಾಡಿದೀವ್ರಿ, ಅಳವಡಿಕೆ ಮಾಡಿಕೊಂಡಿದ್ದೀವಿ ಹುಲಿಯನ್ನ. ನೆಕ್ಸ್ಟ್ ಕಸ್ತೂರಿ ಜಿಂಕೆಯಲ್ಲಿ ಕಂಡು ಬರ್ತರಿ, ನಂದಾದೇವಿ ರಾಷ್ಟ್ರೀಯ ಉದ್ಯಾನವನದಲ್ಲಿ ಕಂಡು ಬರ್ತದೆ. ನೋಡ್ರಿ, ವೆರಿ ಇಂಪಾರ್ಟೆಂಟ್, ಇವು ಒಂದಲ್ಲ ಒಂದು ಪ್ರಶ್ನೆಗಳು ಬಂದೇ ಬರ್ತವೆ, ಸೊ ನೆನಪಿಟ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ರಣಹದ್ದು ಕಾರ್ಬೆಟ್ ರಾಷ್ಟ್ರೀಯ ಉದ್ಯಾನವನದಲ್ಲಿ ಕಂಡು ಬರ್ತವೆ. ಕಾರ್ಬೆಟ್ ರಾಷ್ಟ್ರೀಯ ಉದ್ಯಾನವನದಲ್ಲಿ ಈ ರಣಹದ್ದುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಕಂಡು ಬರ್ತವೆ. ಮುಂದಿನ ಪ್ರಶ್ನೆ, ಓಕೆ, ನಾಗಾರ್ಜುನ ಅಣೆಕಟ್ಟು, ನಾಗಾರ್ಜುನ ಸಾಗರ ಅಣೆಕಟ್ಟು ಈ ಕೆಳಗಿನ ಯಾವ ನದಿಗೆ ಕಟ್ಟಲಾಗಿದೆ? ಸೊ ಆಪ್ಷನ್ ಎ ಭದ್ರಾ ನದಿ, ಆಪ್ಷನ್ ಬಿ ಕೃಷ್ಣಾ ನದಿ, ಆಪ್ಷನ್ ಸಿ ತುಂಗಭದ್ರಾ ನದಿ, ಆಪ್ಷನ್ ಡಿ ಕಾವೇರಿ ನದಿ. ಹಾಗಾದ್ರೆ ನಾಗಾರ್ಜುನ ಸಾಗರ ಅಣೆಕಟ್ಟು ಯಾವ ನದಿಗೆ ಕಟ್ಟಲಾಗಿದೆ? ಹಾಗಾದ್ರೆ ಸರಿಯಾದ ಉತ್ತರ ಕೃಷ್ಣಾ ನದಿ. ಈ ಒಂದು ಕೃಷ್ಣಾ ನದಿಗೆ ಏನಾಗಿದೆ, ನಾಗಾರ್ಜುನ ಸಾಗರ ಅಣೆಕಟ್ಟು ನದಿಯನ್ನ ಕಟ್ಟಲಾಗಿದೆ. ಈ ಕೃಷ್ಣಾ ನದಿಯ ಇನ್ನೂ ಹಲವಾರು ಏನಾಗಿದಾವ್ರಿ ಅಣೆಕಟ್ಟುಗಳನ್ನ ನಿರ್ಮಾಣ ಮಾಡಿದ್ದನ್ನು ನೋಡಿದೀವಿ. ಉದಾಹರಣೆಗೆ ಆಲಮಟ್ಟಿ ಅಣೆಕಟ್ಟು, ಮತ್ತ ಭದ್ರಾ ನದಿಯಿಂದ ಭದ್ರಾ ಅಣೆಕಟ್ಟು ಕೂಡ ಕಂಡು ಬರ್ತದೆ. ಭದ್ರಾ ನದಿಗೆ ಭದ್ರಾ ಅಣೆಕಟ್ಟು ನಿರ್ಮಾಣ ಮಾಡಲಾಗಿದೆ.
ನೆಕ್ಸ್ಟ್ ತುಂಗಭದ್ರಾ ಅಣೆಕಟ್ಟು, ತುಂಗಭದ್ರಾ ನದಿಗೆ ಕೂಡ ತುಂಗಭದ್ರಾ ಅಣೆಕಟ್ಟನ್ನು ಕೂಡ ನಿರ್ಮಾಣ ಮಾಡಿದ್ದಾರೆ. ಕಾವೇರಿ ನದಿಗೆ ಕೃಷ್ಣ ರಾಜ ಸಾಗರ ಅಣೆಕಟ್ಟು, ವೆರಿ ಇಂಪಾರ್ಟೆಂಟ್. ಕೃಷ್ಣ ರಾಜಸಾಗರ ಅಣೆಕಟ್ಟು, KRS dam ಅಂತ ಕರಿತೀವಿ. ಕೃಷ್ಣರಾಜಸಾಗರ ಅಣೆಕಟ್ಟು. ಮತ್ತು ಈ ಒಂದು ಕಾವೇರಿ ನದಿ ಕೊಡಗಿನಲ್ಲಿ ಹುಟ್ಟುತ್ತಾ ಕರ್ನಾಟಕ ನಾಡಿನ ಒಂದು ಜೀವ ನದಿ ಆಗೈತಿ. ಈ ಒಂದು ಕೃಷ್ಣರಾಜ ಸಾಗರ ಅಣೆಕಟ್ಟು ನದಿ, ಅಣೆಕಟ್ಟು ಏನಿದೆ ಅಲ್ರಿ, ಇದು ಸರ್ ಎಂ ವಿಶ್ವೇಶ್ವರಯ್ಯ ಅವರ ಒಂದು ಕನಸಿನ ಕೂಸಾಗಿತ್ತು ಅಂತ ಹೇಳ್ತಾ ಮುಂದಿನ ಪ್ರಶ್ನೆಗೆ ಹೋಗೋಣ. ಮುಂದಿನ ಪ್ರಶ್ನೆ, 2025ರ ಭಾರತ್ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಎಲ್ಲಿ ನಡೆಯಿತು ಅಂತ ಇದೆ. Indian Film Festival of India ಅಂತ ಕರಿತೀವಿ. ಅಂದ್ರೆ 2025ರಲ್ಲಿ ಎಲ್ಲಿ ನಡೀತು ಅಂತ ಹೇಳಿದರೆ option A Bengaluru, option B Dubai, option C Hyderabad ಅಥವಾ ಹೈದರಾಬಾದ್, ಆಪ್ಷನ್ ಡಿ ಗೋವಾ. ಹಾಗಾದ್ರೆ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ 2025ರಲ್ಲಿ ಸರಿಯಾದ ಉತ್ತರ ಗೋವಾದಲ್ಲಿ ನಡೆಯುತ್ತೆ ಮಕ್ಕಳೇ. ಎಲ್ಲಿ? ಗೋವಾದಲ್ಲಿ ನಡೆಯುತ್ತೆ. ಬೆಂಗಳೂರಿನಲ್ಲಿ ಬೆಂಗಳೂರು ಚಲನಚಿತ್ರೋತ್ಸವ ನಡೀತದ. ದುಬೈನಲ್ಲಿ ಸೈಮಾ ಅವಾರ್ಡ್ ನಡೀತು. ಸೈಮಾ ಅನ್ನೋ ಚಲನಚಿತ್ರೋತ್ಸವ ಅವಾರ್ಡ್ ಕೊಡ್ತಾರೆ, ಅದು ನಡೀತದ. ಹೈದರಾಬಾದ್ ಅಲ್ಲೂ ಕೂಡ ಸ್ಯಾಂಡಲ್ವುಡ್ ನ ಹೈದರಾಬಾದ್ ಚಲನಚಿತ್ರೋತ್ಸವ ನಡೀತದ. 2007ರಲ್ಲಿ ಮೊದಲ ಒಂದು ಚಲನಚಿತ್ರೋತ್ಸವ 2007ರಲ್ಲಿ ನಡೀತದ ಮಕ್ಕಳೇ. ಹಾಗಾದ್ರೆ ಇಲ್ಲಿ 2025ರ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ನಮ್ಮ ಒಂದು ಗೋವಾ, ಚಿಕ್ಕ ರಾಜ್ಯ ಆಗಿರುವಂತ ಗೋವಾದಲ್ಲಿ ನಡೀತು. ಮುಂದಿನ ಪ್ರಶ್ನೆ, ಈಗಾಗಲೇ ನಾವು ಆಫ್ಲೈನ್ ತರಗತಿಗಳನ್ನ ತುಂಬಾ ತುಂಬಾ ವರ್ಷಗಳಿಂದ ನಮ್ಮ ಚಾಲೆಂಜ್ ಸಂಸ್ಥೆ ಅಚ್ಚುಕಟ್ಟಾಗಿ ನಡೆಸ್ಕೊಂಡು ಬಂದಿದೆ. ಹಲವಾರು ಲಾಕ್ಡೌನ್ ಟೈಮ್ ಅಲ್ಲಿ ತುಂಬಾ ರಿಸಲ್ಟ್ ಗಳನ್ನ ಕೊಟ್ಟಂತ ಏಕೈಕ ಸಂಸ್ಥೆಯಾಗಿದೆ. ರಾಜ್ಯ ಮಟ್ಟದಲ್ಲಿ ಪ್ರಸಿದ್ಧಿಯನ್ನು ಪಡೆದಂತ ಒಂದು ನಮ್ಮ ಚಾಲೆಂಜ್ ಸಂಸ್ಥೆಯಾಗಿದೆ. ಆನ್ಲೈನ್ ತರಗತಿಗಳನ್ನು ಕೂಡ ನಾವು ಏಪ್ರಿಲ್ 1ರಿಂದ ಅಂದ್ರೆ ಸೈನಿಕ, ನವೋದಯ, RMS ಗಳನ್ನ, RMS ತರಗತಿಗಳನ್ನ ಕನ್ನಡ ಮೀಡಿಯಂ ಅಲ್ಲೂ ಮತ್ತು ಇಂಗ್ಲಿಷ್ ಮೀಡಿಯಂ ಅಲ್ಲಿ ಎರಡೂ ಮೀಡಿಯಂ ಅಲ್ಲೂ ಕೂಡ ನಾವೇನ್ ಮಾಡ್ತಾ ಇದ್ದೀವಿ, ತರಗತಿಗಳನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ. ಸೊ ಹಾಗಾಗಿ ಯಾರಿಗೆಲ್ಲ ಈ ಒಂದು ಆನ್ಲೈನ್ ತರಗತಿಗಳ ಒಂದು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಒಂದು ಯೂಟ್ಯೂಬ್ ಚಾನೆಲ್ ನಲ್ಲಿ ಕಮೆಂಟ್ ಮಾಡಿ ಅದರ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ಪ್ರಶ್ನೆಗೆ ಹೋಗೋಣ. ಮುಂದಿನ ಪ್ರಶ್ನೆ, RBI ನ ವಿಸ್ತರಣಾ ರೂಪ ಅಂತ ಕೇಳಿದ್ದಾರೆ. ಸೊ ಮೊದಲ ಪ್ರಶ್ನೆ, ಮೊದಲ option Reserve Bank of India, Rupees Bank of Indore, Random Bank of India, Rajendra Bank of India. ಇದಕ್ಕೆ ಸರಿಯಾದ ಉತ್ತರ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ. ಇದ್ರ ಬಗ್ಗೆ ಸ್ವಲ್ಪ ನೋಡೋಣ. ಭಾರತೀಯ ರಿಸರ್ವ್ ಬ್ಯಾಂಕ್ ಅಂತ ಕರಿತೀವಿ ನಾವು ಇದನ್ನ, ಭಾರತೀಯ ಹಣಕಾಸು ಸಂಸ್ಥೆ ಅಂತ ಕರಿತೀವಿ. ಇಲ್ಲಿಗೆ ಒಂದು ನಾವು ಒಂದಿಷ್ಟು ಪ್ರಶ್ನೆಗಳ ಬಗ್ಗೆ ಚರ್ಚೆ ಮಾಡ್ತಾ ಬಂದ್ವಿ. ಯಾರಿಗೆಲ್ಲ ಇನ್ನೂ ಈ ಪ್ರಶ್ನೆಗಳ ಬಗ್ಗೆ ಡೌಟ್ ಇದ್ರೆ ಅಥವಾ ಈ ಪ್ರಶ್ನೆಗಳು ನಿಮ್ಗೆ ಅರ್ಥ ಆಗಿದ್ರೆ, ಸೊ ನಿಮ್ಮ ಒಂದು ಕಮೆಂಟ್ ಮೂಲಕ ನಮಗೆ ಫೀಡ್ಬ್ಯಾಕ್ ಅನ್ನ ಕೊಡ್ತಾ ಹೋದ್ರೆ ಇನ್ನೂ ಹೆಚ್ಚಿನ ವಿಡಿಯೋಗಳನ್ನ ನಾನು ಮಾಡ್ಲಿಕ್ಕೆ ಅನುಕೂಲ ಆಗ್ತಾ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನ ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೇನೆ. ಇವತ್ತಿನ ತರಗತಿ ನಿಮಗೆ ಅರ್ಥ ಆಗಿದೆ ಅಂತ ಭಾವಿಸ್ತಾ, ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಒಂದು ಯೂಟ್ಯೂಬ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಫೇಸ್ಬುಕ್ ಪೇಜ್ ಅನ್ನ ಫಾಲೋ ಮಾಡಿ, ಇನ್ಸ್ಟಾಗ್ರಾಮ್ ಪೇಜ್ ಅನ್ನ ಫಾಲೋ ಮಾಡಿ. ನಮ್ಮ ಮಕ್ಕಳ ಹೆಚ್ಚಿನ ಚಟುವಟಿಕೆಗಳು ಕೂಡ ನಮ್ಮ ಇನ್ಸ್ಟಾಗ್ರಾಮ್ ದಲ್ಲಿ ಬರ್ತಾ ಇದೆ. ಸೊ ಹಾಗಾಗಿ ಎಲ್ಲರಿಗೂ ಕೂಡ ಧನ್ಯವಾದಗಳು.